ಸಂಘ ಎಲ್ಲೂ ಯಾರಿಗೂ ಧಿಕ್ಕಾರ ಹೇಳಲ್ಲ, ಯಾರಿಗೂ ಜೈಕಾರನೂ ಹೇಳಲ್ಲ, ಧಿಕ್ಕಾರನೂ ಹೇಳಲ್ಲ. ಆದ್ರೆ ಸಂಘ ಯಾವ್ದಕ್ಕೂ ರಿಯಾಕ್ಷನ್ ಕೊಡಲ್ಲ. ಸುಮ್ನೆ ಪ್ರಚಾರದ ಹಂಬಲ ಇಲ್ಲ RSS. ಈ ಪ್ರಸಕ್ತ ವರ್ತಮಾನವನ್ನ ಬೆಳೆಸ್ಕೊಂಡು ಚಿತ್ತಾಪುರದಂತ ಇದರಲ್ಲಿ ಲಕ್ಷಾಂತರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ಬೋದು. ಆದ್ರೆ ಸಂಘಕ್ಕೆ ಅದೆಲ್ಲ ಅವಶ್ಯಕತೆ ಇಲ್ಲ. ಸಂಘ ಅಲ್ಲಿ ಇರೋ ಮತ್ತು ಕಾರ್ಯಕರ್ತರನ್ನ ಮಾತ್ರ ಗುರುತಿಸಿ ನೀವು ಸಂಘಟನೆ ಮಾಡ್ರಿ ಅನ್ನತ್ತೆ ಹೊರತು ಎಲ್ಲಿಂದಲೋ ಕರ್ಕೊಂಬಂದು ಸಂಘಟನೆಯಲ್ಲಿ ಯಾರಿಗೂ ಆಸೆ ಆಮಿಷ ಕೊಟ್ಟು ಅವ್ರನ್ನ ಕರ್ಕೊಂಬಂದು ಗಣವೇಶ ಹಾಕೋ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಗಣವೇಶ ಹಾಕ್ಬೇಕು ಅಂದ್ರೆ ಸುಮಾರು 1,500 ದುಡ್ಡು ಖರ್ಚಾಗುತ್ತೆ. ಈ ದುಡ್ಡನ್ನ ಯಾರೂ ಕೊಡಲ್ಲ. ಸ್ವಂತ ಹಣದಿಂದ, ಸ್ವಂತ ಶ್ರದ್ಧೆಯಿಂದ ಆ ಗಣವೇಶಗಳು ನೀವು ನೋಡಿರ್ಬೋದು. ಯಾರು ಗಣವೇಶಗಳನ್ನ ಸ್ವಯಂ ಸೇವಕ ಆಗಿರ್ತಾನೆ ಅವನು ಅದನ್ನ ಅಷ್ಟು ನೀಟಾಗಿ ಇಟ್ಕೊಂಡಿರ್ತಾನೆ. ಸಮವಸ್ತ್ರ ತರ ಯಾರು ನೀವು ನೋಡಿರ್ಬೋದು, ಯೋಧರ ತರ ಸಮವಸ್ತ್ರಗಳನ್ನ ಇಟ್ಕೊಳರ ಹತ್ರ ಒಳ್ಳೆ ಒಬ್ಬ ಸ್ವಯಂ ಸೇವಕ ಅದನ್ನ ಇಟ್ಕೊಂಡಿರ್ತಾನೆ. ಇದನ್ನ ನಾವು ಕಲೀಲೇಬೇಕು, ಈಗ ನೋಡ್ಲೇಬೇಕು. ನೋಡಿದ್ರೆ ಎಲ್ಲೂ ಯಾವ ಸಂಘಟನೆಯಲ್ಲೂ ಈ ತರ ನೀವು ಸಮವಸ್ತ್ರ ಹಾಕೊಂಡ್ ಬರ್ರಿ ಅಂದ್ರೆ ಎಲ್ಲೂ ಸಿಗಲ್ಲ. ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ. ನಿಮಗೊಂದು ನಾನು ಒಂದು ಚಾಲೆಂಜ್ ಏನಂದ್ರೆ, ಗಾಂಧಿ ತತ್ವಗಳನ್ನ ನೀವು ಅನುಸರಿಸಿ. ನಿಮಗೆ ಪ್ರಿಯಾಂಕ ಖರ್ಗೆ ಅವರೇ ಆಗ್ಬೋದು, ಇದೇ ರಾಷ್ಟ್ರದ ರಾಹುಲ್ ಗಾಂಧಿ ಅವರೇ ಆಗ್ಬೋದು, ಇಡೀ ಯಾರು ಎಲ್ಲಿ ನಿಮ್ಮ ಆಡಳಿತ ಇದೆ ಅಲ್ಲಿ ವ್ಯಸನ ಮುಕ್ತ ಭಾರತ ಮಾಡ್ಲಿಕ್ಕೆ ಆಗುತ್ತಾ ನಿಮ್ ಕೈಲಿ? ಮದ್ಯಪಾನವನ್ನ ಸದಾ ವಿರೋಧಿಸ್ಕೊಂಡು ಬಂದಿರತಕ್ಕಂತಹ ಗಾಂಧೀಜಿಯವರ ಒಂದೇ ಒಂದು ತತ್ವವನ್ನ ನೀವು ಜಾರಿಗೆ ತರಕಾಗುತ್ತಾ? ಅವ್ರು ಒಂದೇ ಒಂದು ಸ್ವದೇಶಿ ಉತ್ಪನ್ನಗಳನ್ನ ಉಪಯೋಗಿಸ್ತಾ ಇದ್ರು, ಅದನ್ನ ನೀವು ಜಾರಿಗೆ ತರಕಾಗುತ್ತಾ? ಸಂಘಟನೆಯನ್ನ ಬ್ಯಾನ್ ಮಾಡೋದಲ್ಲ ಸ್ವಾಮಿ, ಈ ರೀತಿಯಾಗಿ ಇನ್ನೊಬ್ಬರನ್ನ ಬೆಳೆಸ್ತಕ್ಕಂಥದ್ದಾಗಬೇಕು. ಸಂಘ ಗಾಂಧಿ ತತ್ವಗಳನ್ನ ಬೆಳೆಸಿ ಸಂಘ ವಿರೋಧ ಮಾಡಿ. ನಿಮ್ಮವು ಕೂಡ 10 ಬಾರು 15 ಬಾರು ಬಾರ್ ರೆಸ್ಟೋರೆಂಟ್ ಇಟ್ಕೊಂಡು ನೀವು ಗಾಂಧಿ ತತ್ವಗಳನ್ನ ಹೇಳ್ತೀರಾ. ಸಂಘದಲ್ಲಿ 1 ಗಂಟೆ ಶಾಖೆ ನಿರ್ವಹಿಸಕ್ಕಂಥವನು ಮುಖ್ಯ ಶಿಕ್ಷಕ. ಮುಖ್ಯ ಶಿಕ್ಷಕ ಶಾಖೆ ತಗೊಂಡ್ರೆ ಅಲ್ಲಿ RSS ನ ಸರಸಂಘ ಚಾಲಕರು ಬಂದ್ರು ಅವನ ಆಜ್ಞೆನ ಪರಿಪಾಲನೆ ಮಾಡ್ಬೇಕು. ಇದು ಸಂಘದಲ್ಲಿ ಇರ್ತಕ್ಕಂಥ ಶಿಕ್ಷಣ. ಅದೇ ಮುಂದೆ ಹೋಗ್ತಾ ಸಂಘದ ಏನು ಶಿಕ್ಷಣಗಳಿವೆ ಅಂತ ಅನ್ನೋದಾದ್ರೆ, ಸಂಘ 7 ದಿವಸದ ಪ್ರಾಥಮಿಕ ಶಿಕ್ಷಾ ವರ್ಗ ಮಾಡುತ್ತೆ. ಯಾರು 7 ದಿನ ಅಲ್ಲೇ ಇದ್ದು ಸಂಘದ ಶಿಕ್ಷಣ ಪಡಿಬೇಕು. ಅದಾದ ನಂತರ ಸುಮಾರು ಸಂಘದ ಸಂಪರ್ಕಕ್ಕೆ ಬಂದ್ಮೇಲೆ ಸಂಘದ ಜವಾಬ್ದಾರಿಗಳನ್ನು ಕೊಡುತ್ತೆ. ಕೊಟ್ಟಾದ ನಂತರ ಪ್ರಥಮ ಸಂಘ ಶಿಕ್ಷಾ ವರ್ಗ ಅಂತ ಹೇಳಿ 21 ದಿವಸಗಳ ಒಂದು ಶಿಕ್ಷಣ ಕೊಡುತ್ತೆ. ಅದಾದ ನಂತರ ದ್ವಿತೀಯ ಸಂಘ ಶಿಕ್ಷಾ ವರ್ಗ ಆಗುತ್ತೆ. ಅದು ಇಲ್ಲಿ ಪ್ರಾಂತಗಳಲ್ಲಿ Karnataka ಇಲ್ಲೇ ನಡೆಯುತ್ತೆ. ಮೂರನೇ ಸಂಘ ಶಿಕ್ಷಾ ವರ್ಗ ನಡೆಯೋದು ನಾಗ್ಪುರದಲ್ಲಿ. ಇಲ್ಲಿಗೆ ಹೋಗ್ಬೇಕು ಅಂದ್ರೆ ತುಂಬಾ ಜವಾಬ್ದಾರಿಗಳಿರ್ಬೇಕು. ಆದ್ರೆ ಸಂಘ ನಿರ್ಣಯ ಮಾಡದಂತವ್ರು, ಸಂಘಕ್ಕೋಸ್ಕರ ಏನಾದ್ರು ಕೆಲಸ ಮಾಡ್ತೀನಿ ಅಂತಂದವ್ರು ಮಾತ್ರ ಈ ಒಂದು ಶಿಕ್ಷಣವನ್ನು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಾ ಕಾರ್ಯಗಳಿಗಿನ್ನ ಸಂಘದಲ್ಲಿ ಪೂರ್ಣಾವಧಿ ಪ್ರಚಾರಕರು ಅಂದ್ರೆ ಪೂರ್ಣಾವಧಿ ಕಾರ್ಯಕರ್ತ, ಪೂರ್ಣಾವಧಿ ಅಂದ್ರೆ ಪ್ರಚಾರಕರಾಗೋದು ಒಂದು ಮಹತ್ತರವಾದ ಕೆಲಸ.